ಈ ಥರ ವೆದರ್ ಯಾರು ಮಿಸ್ ಮಾಡ್ಕೋತಾರ ಹೇಳಿ? ಸುರಿತಾ ಇದೆ ನೀರು ಮೇಲ್ಗಡೆಯಿಂದ ಜಳು ಜಳು. ಇಲ್ಲೊಂದು, ಇನ್ನೊಂದು, ಇನ್ನೊಂದು. ಇದು ಕರ್ನಾಟಕದಲ್ಲಿರೋ ಸ್ವರ್ಗ. ಆ್ಯಕ್ಚುಲಿ ಇಲ್ಲಿಂದ ಎಲ್ಲ ನಮಸ್ಕಾರ ಮಾಡ್ಕೊಂಡು ಎಲ್ಲ ಹೋಗ್ತಾರೆ. ನಾವು ಸಹ ಇಲ್ಲಿಂದ ನಮಸ್ಕಾರ ಮಾಡ್ಕೊಂಡು ಹೋಗೋಣ. ಇನ್ನು ಚೆನ್ನಾಗಿರುತ್ತೆ ವೈಬ್. ಸಣ್ಣ ರೋಡ್ಗಳು ಇಲ್ಲಿ. ಇಷ್ಟು ವರ್ಷದಿಂದ ಕಾಯ್ತಿದ್ದಂತಹ ಫಾಲ್ಸ್
ಬರೋಕ್ಕೆ ಇದೇ ರೀಸನ್ನು. ಇದನ್ನ ನೋಡೋಕ್ಕೋಸ್ಕರ ಇಷ್ಟು ವರ್ಷ ಕಾದಿದ್ದೆ.
ಎಲ್ಲಾದರೂ ಅಲ್ಲಿ ಹೋದಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ. So give them good information. God bless.
ಇಲ್ಲೊಂದು. ವಾವ್, ಎಷ್ಟಿದಾವೆ ಗುರು ಫಾಲ್ಸು. ಫಾಲ್ಸ್ ಅಂದ್ರೆ ಮೇಲ್ಗಡೆಯಿಂದ ಜರಿ ಜರಿ ಸುರಿತಾ ಇರೋದು. ಅನ್ಬಿಲೀವೇಬಲ್. ಇಲ್ಲಿ ಡೈಲಿ ಓಡಾಡೋರಿಗೆ ಒಂದ್ಸಲ, ಮೋಸ್ಟ್ಲಿ ಯಾವಾಗಲೂ ಒಂದ್ಸಲ ಬಂದವರಿಗೆ ನೋಡಿದೀವಲ್ಲ ಅಂತ ಅನ್ಸುತ್ತೆ. ಬಟ್ ಎಷ್ಟೋ ವರ್ಷ ಆದ್ಮೇಲೆ ಇಲ್ಲಿಗೆ ಬರ್ಬೇಕಂತ ಬರ್ತೀವಲ್ಲ ನಾವು, ನಮಗೆ ಒಂಥರ ಇದು ನೋಡಿ. ದೊಡ್ಡ ದೊಡ್ಡ ಲಾರಿ, ಹೆವಿ ಹೆವಿ ವೆಹಿಕಲ್ಸ್ ಬರ್ತಾ ಇರುತ್ತೆ. ಅದೊಂದು ಸ್ವಲ್ಪ ಭಯ ಇಲ್ಲಿ. ಅವ್ನು ಹೆಂಗ್ ಬೇಕು ಹಂಗೆ ಹೊಡಿತಾರೆ. ಉಜಿರೆಗೆ ಇನ್ನು 30 ಕಿಲೋಮೀಟರ್ ಇದೆ ಇಲ್ಲಿಂದ. ಇನ್ನ ಚಾರ್ಮುಡಿ ಘಾಟ್ ವ್ಯೂ ಪಾಯಿಂಟ್ ಅಲ್ಲಿ ಬರುತ್ತೆ ಗುರು. ಈ ಥರ ವೆದರ್ ಯಾರು ಮಿಸ್ ಮಾಡ್ಕೋತಾರ ಹೇಳಿ? ಪರವಾಗಿಲ್ಲ, ಸ್ಲೋ ಆದ್ರೂ ಪರವಾಗಿಲ್ಲ, ಸುಮ್ಮನೆ ಬಂದು ಹೋದ್ರೂ ಪರವಾಗಿಲ್ಲ, ಈ ವೆದರ್ನ ಮಾತ್ರ ಯಾವತ್ತೂ ಮಿಸ್ ಮಾಡ್ಕೊಳ್ಳಲ್ಲ. ಇನ್ನ ಈ ಥರ ಇದೆ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ. ಈ ಥರ ಎಕ್ಸ್ಪೀರಿಯನ್ಸ್, ಓ ಮೈ ಗಾಡ್, ಅಷ್ಟು ಚೆನ್ನಾಗಿದೆ ಮಾತ್ರ. ಫಸ್ಟ್ ಟೈಮ್ ಬರ್ತಿರೋದ್ರಿಂದ ಫುಲ್ ಎಕ್ಸೈಟ್ಮೆಂಟ್ ಮಾತ್ರ. ಅಲ್ಲಿ ಇಲ್ಲಿ ಸ್ವಲ್ಪ ರೋಡು ಹಾಳಾಗಿದೆ, ಪರವಾಗಿಲ್ಲ, ಸ್ಪೀಡಾಗಿ ಹೋಗ್ತಿರಲ್ವಲ್ಲ. ಇಲ್ಲೊಂದೆಲ್ಲ ಸೌಂಡ್ ಬರ್ತಿದೆ. ಇಲ್ಲೊಂದು ನೋಡಿ, ಇಲ್ಲೊಂದು ಫಾಲ್ಸ್. ಎಲ್ಲ ತುಂಬಾನೇ ಚೆನ್ನಾಗಿದೆ. ಫಾಲ್ಸ್ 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 ಸುರಿತಾ ಇದೆ ನೀರು ಮೇಲ್ಗಡೆಯಿಂದ ಜಳು ಜಳು. ಇಲ್ಲೊಂದು, ಇನ್ನೊಂದು, ಇನ್ನೊಂದು, ಇನ್ನೊಂದು ನೋಡಿ ಎಷ್ಟು ಬರ್ತಿದೆ. ಧರೆಗಿಳಿದು ಸುರಿಯುತ್ತಿದೆ. ಸ್ವರ್ಗ ಸ್ವರ್ಗ ಗುರು ಇದು, ಕರ್ನಾಟಕದಲ್ಲಿರೋ ಸ್ವರ್ಗ. ಇಲ್ಲೊಂದು.
ಚಾರ್ಮುಡಿ ಘಾಟ್ನಲ್ಲಿ ಹೋಗ್ಬೇಕಾದ್ರೆ ಒಂದು ದೇವಸ್ಥಾನ ಸಿಗುತ್ತೆ, ಅಪ್ಪಣ್ಣ ಸನ್ನಿಧಿ ಅಂತ. ಯಾರೆಲ್ಲ ಈ ಮಾರ್ಗವಾಗಿ ಚಾರ್ಮುಡಿ ಘಾಟ್ನ ಇಳಿತಾ ಇರ್ತಾರೆ ಮತ್ತು ಹತ್ತುತ್ತಾ ಇರ್ತಾರೆ, ಈ ಸನ್ನಿಧಿಗೆ ಹೋಗಿ ಕೈ ಮುಗಿದು ಅವರ ಪ್ರಯಾಣವನ್ನು ಶುರು ಮಾಡ್ತಾರೆ. ಒಂದು ನಂಬಿಕೆ, ಈ ದೇವರಿಗೆ ಕೈ ಮುಗಿದು ಹೋದರೆ ಯಾವುದೇ ಥರದ ಅನಾಹುತ ಆಗೋದಿಲ್ಲ ಅನ್ನೋ ಒಂದು ನಂಬಿಕೆಯ ಮೇರೆಗೆ ಇಲ್ಲಿಗೆ ಬಂದು ಕೈ ಮುಗಿದು ಇಲ್ಲಿನ ಪ್ರಯಾಣವನ್ನು ಶುರು ಮಾಡ್ತಾರೆ.
ಆ್ಯಕ್ಚುಲಿ ಇಲ್ಲಿಂದ ಎಲ್ಲ ನಮಸ್ಕಾರ ಮಾಡ್ಕೊಂಡು ಎಲ್ಲ ಹೋಗ್ತಾರೆ. ನಾವು ಸಹ ಇಲ್ಲಿಂದ ನಮಸ್ಕಾರ ಮಾಡ್ಕೊಂಡು ಹೋಗೋಣ.
ನೋಡಿ, ಇಲ್ಲೊಂದು ಫಾಲ್ಸ್ ಹರಿತಾ ಇದೆ. ನಮಸ್ಕಾರ ಮಾಡ್ಕೊಂಡು ಇಲ್ಲಿಂದ ಜರ್ನಿ ಶುರು ಮಾಡ್ತೀನಿ. ನೋಡಿ ಈ ಥರ ಇದೆ. ಎಲ್ಲಿ ಕಿಳಿಯೋದು? 12 ಕಿಲೋಮೀಟ್ರಾ? ಹಾಂ, ಧರ್ಮಸ್ಥಳಕ್ಕೆ ಎಷ್ಟು ಅವರ್ ಆಗುತ್ತೆ? ಹೌದಾ, ಸರಿ ಅಣ್ಣ. ನಿಮ್ಮ ಹೆಸರು? ಶ್ರೀಧರ್. ನೀವು ಇಲ್ಲೇ ಇರ್ತೀರಾ ಪೂಜೆ? ನಾ ಘಾಟ್ ಮುಗೀತಂದರೆ ಧರ್ಮಸ್ಥಳ ರೀಚ್ ಆಗ್ತೀನಿ. ಫೈನಲಿ ಪೂಜೆ ಮಾಡ್ಕೊಂಡು ಚಾರ್ಮುಡಿ ಘಾಟ್ ಎಂಟ್ರಿ ಆದ್ವಿ. ನಾ ಚೆನ್ನಾಗಿರುತ್ತೆ ವೈಬ್. ಇದನ್ನು ತೋರ್ಸೋಕ್ಕೆ ಇಲ್ಲಿ ನೋಡಿ ಸಣ್ಣ ಸಣ್ಣ ರೋಡ್ಗಳು ಇಲ್ಲಿ ನೋಡಿ ಯಾವ ಥರ ಇದೆ. ಕೋತಿ ಎಲ್ಲ ಅಡ್ಡ ಬರ್ತಾ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಾತ್ರ. ಇಷ್ಟು ವರ್ಷ ಕಾದಿದ್ಕೂ ಏನು ಮಾಡ್ತಿದ್ ವೆದರು, ಟೈಮಿಂಗ್ಸು ನೋಡಿ ಹೆಂಗಿದೆ ಮೇಲ್ಗಡೆ. ವಾವ್, ಎರಡು ಕಣ್ಣು ಸಾಲಲ್ಲ ಗುರು, ಅಷ್ಟು ಚೆನ್ನಾಗಿದೆ. ಸೂಪರ್. ಇದೊಂದು ಗಾಡಿ ಬರ್ತಾ ಇದೆ. ವಾವ್, ಇದೆ ನೋಡಪ್ಪ, ಇಷ್ಟು ವರ್ಷದಿಂದ ಕಾಯ್ತಿದ್ದಂತಹ ಫಾಲ್ಸ್ ಇಲ್ಲೇ ಬಂತು. ಈಗ ಹಾಕಣ.
ಅಂತೂ ಇಂತೂ ಚಾರ್ಮುಡಿ ಘಾಟ್ನ ವ್ಯೂ ಪಾಯಿಂಟಿಗೆ ಬಂದು ರೀಚ್ ಆದೆ. ನೋಡಿ, ಫಾಲ್ಸ್ ಸಹ ಸಿಕ್ತು. ನೋಡಿ, ವೆದರ್ ಸಹ ಈ ಥರ ಇದೆ ಈಗಿನ ವೆದರ್.
ನೋಡಿ ಈ ಥರ ಇದೆ. ಇಲ್ಲಿಗೆ ಬರೋಕ್ಕೆ ಇದೇ ರೀಸನ್ನು. ಇದನ್ನ ನೋಡೋಕ್ಕೋಸ್ಕರ ಇಷ್ಟು ವರ್ಷ ಕಾದಿದ್ದೆ. ಈ ಪ್ಲೇಸ್ ತುಂಬ ತುಂಬ ಇಷ್ಟ ನನಗೆ. ಪರವಾಗಿಲ್ಲ, ಇಷ್ಟು ನೀರು ಬರ್ತಾ ಇದೆ, ತುಂಬ ಎಂಜಾಯ್ ಮಾಡಿದ್ದೀನಿ. ನೋಡಿ ನಮ್ಮ ಜಾಕಿಯಲ್ಲಿ ನಿಂತಿದೆ. ಓಹ್, ಫೈನಲಿ ಜಾಗಕ್ಕೆ ಭೇಟಿ ಕೊಟ್ಟೆ. ಬರ್ಬೇಕಂತ ತುಂಬ ವರ್ಷಗಳಿಂದ ಆಸೆ ಇತ್ತು ಮಾತ್ರ ಈ ಜಾಗಕ್ಕೆ. Finally it's done. Full ಮಳೆ ಬರೋಕ್ಕೆ ಮುಂಚೆ ಏನೇನು ಸೇಫ್ಟಿ ಬೇಕೆಲ್ಲ ತಗೊಂಡು ಆರಾಮಾಗಿ ನಿಧಾನಕ್ಕೆ ಬಂದಿದ್ದೀನಿ. ಇನ್ನೊಂದು ಸ್ವಲ್ಪ ದೂರ ಇದೆ ಧರ್ಮಸ್ಥಳಕ್ಕೆ, ಹೋಗೋಣ. ನೋಡಿ ಇಲ್ಲಿ ಗಾಡಿಗಳು ಬಸ್ಸುಗಳು ಬರ್ತಾ ಇದೆ. ಇಲ್ಲಿ ನಮ್ಮ KSRTC bus. Wow, ನಮ್ಮ ಜಾಕಿ ನೋಡಿ ನಿಂತಿದೆ. ತುಂಬ ವೆಹಿಕಲ್ಸ್ಗಳು ಹೋಗ್ತಾ ಇದ್ದಾವೆ ಮಾತ್ರ.
ತುಂಬ ತುಂಬ ಚೆನ್ನಾಗಿದೆ ಮಾತ್ರ. ಇದಾಯ್ತು ಫೈನಲಿ. ಆಲ್ಮೋಸ್ಟ್ ಇಲ್ಲಿಗೆ ವಿಸಿಟ್ ಕೊಡ್ತಾನೆ ಇರ್ತೀನಿ, ಈ ಥರ ಮಿಸ್ ಮಾಡ್ಕೊಳ್ಳೋದಿಲ್ಲ. ಈಗ ಧರ್ಮಸ್ಥಳ ಹೋಗೋಣ. ತುಂಬ ವರ್ಷಗಳಿಂದ ನಾನು ಜಾಕಿನ ಧರ್ಮಸ್ಥಳ ಕರ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಧರ್ಮಸ್ಥಳ ರೀಚ್ ಆಗ್ತೀನಿ. Let's go ಧರ್ಮಸ್ಥಳಕ್ಕೆ.
ಫೈನಲಿ ಹೊರಟೆ. ತುಂಬ ತುಂಬ ಚೆನ್ನಾಗಿದೆ ಮಾತ್ರ. ತುಂಬ ವರ್ಷಗಳ ಆಸೆ ಫೈನಲಿ ಈಡೇರ್ತು ಬಂದಿದ್ದು ಈ ಜಾಗಕ್ಕೆ. ಸುರಿತಾ ಇದಿಲ್ಲೆಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಗುರು ಮಾತ್ರ. ನೋಡಿ ಯಾವ ಥರ ಇದೆ ವೆದರ್. ಇಲ್ಲೊಂದು ಫಾಲ್ಸ್ ಎಷ್ಟು ಇದಾವೆ ಗುರು ಇಲ್ಲಿ. ನಿಜವಾಗ್ಲೂ ಕರ್ನಾಟಕದಲ್ಲಿರುವಂಥ ಸ್ವರ್ಗ ಅಂತಲೇ ಹೇಳ್ಬೋದು ಗುರು ಈ ಜಾಗನ. ಈಗ 9 ಗಂಟೆ ಆಯಿತು, 1 ಅವರಲ್ಲಿ ರೀಚ್ ಆಗ್ತೀನಿ ಧರ್ಮಸ್ಥಳ. ಯಾರಾದರೂ ಈ ಜಾಗದಲ್ಲಿ ಬೈಕಲ್ಲಿ ಯಾರು ಬರ್ಬೇಕು ಅಂದ್ಕೊಂಡಿದ್ರೆ ಮಿಸ್ ಮಾಡ್ದಲೇ ಬನ್ನಿ, ಅಷ್ಟು ಚೆನ್ನಾಗಿದೆ ಮಾತ್ರ. ನಾನು ಫಸ್ಟ್ ಟೈಮ್ ಬಂದಿರೋದು, ಅದಕ್ಕೆ ತುಂಬ ಎಕ್ಸೈಟ್ಮೆಂಟ್ ಜಾಸ್ತಿ ಇದೆ. ಎಲ್ಲ ಫಸ್ಟ್ ಟೈಮ್ ನಾನು ಜಾಕಿನ ಕರ್ಕೊಂಡು ಈ ರೋಡಲ್ಲಿ ಬರ್ತಿರೋದು ಫಸ್ಟ್ ಟೈಮ್, ನಾನು ಬೈಕ್ ರೈಡ್ ಮಾಡ್ತಿರೋದು ಈ ರೋಡಲ್ಲಿ ಫಸ್ಟ್ ಟೈಮು, ಧರ್ಮಸ್ಥಳಕ್ಕೆ ನಾನು ಜಾಕಿ ಜೊತೆ ಹೋಗ್ತಿರೋದು ಫಸ್ಟ್ ಟೈಮು. ಇಲ್ಲಿ ಸಹ ಅದೇ ಥರ ಸುರಿಯುತ್ತೆ, ಬಟ್ ಇದು ಒಂದು ನೆಕ್ಸ್ಟ್ ಲೆವೆಲ್ ಇದು. ಹೌದು ನೋಡಿ, ಇದೆಲ್ಲ ಫೋಟೋ ಗೀಟೋ ಎಲ್ಲ ತಗೋತಿದ್ದಾರೆ ತುಂಬ ಜನ. ಹೌಸ್ ಆ್ಯಕ್ಚುಲಿ ಇದೆ ಅನಿಸುತ್ತೆ, ಅದ ಇದಾ ಯಾವುದೋ ಗೊತ್ತಿಲ್ಲ, ತುಂಬ ಜನ ಇದ್ದಾರೆ ಇಲ್ಲಿ ಊಟ ಮಾಡ್ಕೊಂಡು. I ಕೋತಿಗಳು ಸರ್. ನೋಡಿ ಇಲ್ಲೊಂದು ಫಾಲ್ಸ್.